ನಿಲ್ಲುವುದೇತಗೆ ಅನುಮಾನದಿಂದ, ನಿಲ್ಲುವುದೇತಗೆ ಅನುಮಾನದಿಂದಲೇ, ಅನುಮಾನದಿಂದಲೇ, ಅನುಮಾನದಿಂದಲೇ. ಬೆಳ್ಳಗಿರುವುದು ಒಳ್ಳೆಯ ಮಧ್ಯ, ಬೆಳ್ಳಗಿರುವುದು ಒಳ್ಳೆಯ ಮಧ್ಯೆ. ಮದಿರೆ ಬರುವ ದಿನ ಬಂದು ಹಣವರ ಕೈಲಿರೆ ಕುಡಿಯಿರಿ ಬನ್ನಿ, ಕುಡಿಯಿರಿ ಬನ್ನಿ, ಕುಡಿಯಿರಿ ಬನ್ನಿ. ಮದಿರೆ ಬರುವ
ಓ ಸ್ವಾಮಿ, ನಮಸ್ಕಾರ ನಮಸ್ಕಾರ.
ಎಂತ ಮೋಸಗಾರ?
ಮೋಸ್ಕಾರ ನಾನಲ್ಲ, ಕೆಲವರಿದ್ದಾರೆ ಮೋಸ್ಕಾರರು.
ಹಾ. ಹಾ ಹಾ.
ಆದ್ರೆ ನಾನಾ ಜಾತಿ ವರ್ಗಕ್ಕೆ ಸೇರ್ಲಿಲ್ಲ.
ಎರಡು
ಯಾವುದಕ್ಕೂ ಮೋಸವನ್ನು ಮಾಡುವುದಿಲ್ಲ ನೋಡಿ.
ಛೇ ಛೇ.
ಯಾವುದ್ರಲ್ಲೂ ಮೋಸಕ್ಕೊಂದು ಮುಂದಾಗುವುದಿಲ್ಲ.
ಹಾ. ಆಯ್ತು.
ಸ್ವಾಮಿ, ನನ್ನ ಉದ್ಯೋಗ ಏನು?
ಏನು? ಏನು ಉದ್ಯೋಗ?
ಉದ್ಯೋಗ ಉಂಟು.
ಹಾ.
ಉದ್ಯೋಗ ಹೇಳುವುದಕ್ಕಿಂತ ಹೆಸರು ಕೇಳುದು ಬೇಡವಾ?
ಹೌದಪ್ಪ.
ನನ್ನ ಹೆಸರೇನು?
ಎಂತ ಹೆಸರು?
ಸೀನಾ.
ಸೀನು ಅಂತ?
ಅಂತಲ್ಲ, ಸೀನಾ.
ಹೆಸರೇ ಸೀನಣ್ಣ?
ಹೆಸರು ಸೀನಾ.
ಹ್ಮ್.
ಹೆಸರು ಸೀನ ತಕ್ಕಾಗೆ ನಮ್ಮ ಉದ್ಯೋಗ ಉಂಟಲ್ಲ.
ಹ್ಮ್. ಯಾವ್ದ?
ಯಾವ ಉದ್ಯೋಗ?
ಯಾವುದು?
ವ್ಯಾಪಾರ, ವ್ಯಾಪಾರ.
ವ್ಯಾಪಾರ?
ಹೌದು.
ಎಂತ ವ್ಯಾಪಾರ ಮಾರ್ರೆ?
ಕೆಲವು ವ್ಯಾಪಾರ ಮಾಡಿದೆ.
ಎಂತ?
ಕೆಲವು ವ್ಯಾಪಾರವನ್ನು ಮಾಡಿದೆ.
ಹಾ.
ಯಾವ ವ್ಯಾಪಾರದಲ್ಲಿ ಹಣ ಬರಲಿಲ್ಲ.
ಹೌದಾ?
ಬರುವುದೇ ಇಲ್ಲ.
ಹ್ಮ್.
ಈ ಎಲ್ಲ ಉದ್ಯೋಗವನ್ನು ಬಿಟ್ಟು ಒಂದು ಉದ್ಯೋಗ ಕೈ ಹಾಕಿದೆ ನೋಡಿ.
ಹಾ. ಯಾವ್ದದು?
ಯಾವುದದು?
ಯಾವ್ದದು?
ಇಲ್ಲಿ ಉಂಟು, ಬೇಕಾ?
ಎಂತ ಮಾರ್ರೆ ಅದು?
ಇದು ಇದು ಏನು ಗೊತ್ತಾಗ್ಲಿಲ್ವಾ?
ಇಲ್ಲಮ್ಮ.
ಇದು ಮದ್ಯ, ಮದ್ಯ.
ಮದ್ಯ?
ಬಿಸಿಯೂ ಅಲ್ಲ, ಇಲ್ಲಕ್ಕೆ ತಣ್ಣು ಅಲ್ಲ, ಮದ್ಯ, ಮದ್ಯ.
ಹಾ. ಹ್ಮ್. ಮದ್ಯ.
ಹಾ, ಮದ್ಯಪಾನ.
ಹ್ಮ್ ಹ್ಮ್. ಮದ್ಯಪಾನ.
ಇದನ್ನು ತಗೊಂಡ್ರೆ ಆರೋಗ್ಯಕ್ಕೆ ಹಾನಿ ಆಗುದಿಲ್ಲ.
ಆರೋಗ್ಯಕ್ಕೆ ಹಾನಿ. ಎಂತ?
ಬುದ್ಧಿಶಕ್ತಿ ಕೊಡ್ತದೆ ಇದು.
ಹೌದಾ?
ಬುದ್ಧಿವಂತಿಕೆ.
ಹ್ಮ್ ಹ್ಮ್.
ಎಷ್ಟು ಬೇಕು ಇದ್ರ ತಗೊಳ್ತಿದ್ದಾರೆ.
ಹ್ಮ್. ಹ್ಮ್.
ಎಷ್ಟು ಹಿಂದುಳಿದಿದ್ದಾರೆ ಗೊತ್ತುಂಟಾ?
ಹೌದಾ?
ಇದ್ರ ತಗೊಂಡ ಮೇಲೆ ಕೆಲವರು ಮುಂದೆ ಬಂದದ್ದು.
ಹಾ ಹಾ.
ಹೌದು.
ಹ್ಮ್.
ಇದು ಉದ್ಯೋಗ, ಇದು ಹೆಸರೇನು?
ಹ್ಮ್.
ಹೆಂಡ.
ಹಾ
ಹೆಂಡ ಮಾರುವ ಉದ್ಯೋಗ.
ಹ್ಮ್.
ಈ ಉದ್ಯೋಗವನ್ನು ಮಾಡ್ತಾ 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 ಕೆಲವೇ ವರ್ಷ ಕಳೆಯಿತು.
ಹ್ಮ್.
ಇದರಲ್ಲಾದ್ರೂ ನಾಲ್ಕು ಸಂಪಾದನೆ. ಇದ್ರ ಯಾವ ವ್ಯವಹಾರ ಕಡಿಮೆ ಆದರೂ ಈ ವ್ಯವಹಾರ ಕೊರತೆ ಇಲ್ಲ ನೋಡಿ.
ಹ್ಮ್. ಹ್ಮ್ ಹ್ಮ್.
ಕೊರತೆ ಇಲ್ಲ.
ಹ್ಮ್.
ಮೂಲೆ ಮೂಲೆ ಎಲ್ಲಿ ಕೇಳಿದ್ರು ನನ್ನ ಹೆಸರು ಹೇಳ್ತಾರೆ.
ಹ್ಮ್. ಅಲ್ವಾ?
ಸೀನಾ.
ಹಾ.
ಮತ್ತೆ ಎದುರಿನಲ್ಲಿ ಹೋಗಿ ಮಾರ್ಲಿಕ್ಕೆ ಉಂಟಾ?
ಹ್ಮ್.
ಇಲ್ಲಪ್ಪ.
ಮತ್ತೆ?
ನಾವು ಕದ್ದು ಮಾರುವುದು.
ಕದ್ದು ಮಾರುವ?
ಹೌದು.
ಓಹೋ.
ಎದುರಿನಲ್ಲಿ ಮಾರಿದೆ.
ಹ್ಮ್.
ಒಂದು ಸಮಯದಲ್ಲಿ ಬಂದ ಒಬ್ಬ ವ್ಯಕ್ತಿ, ಏನೋ ಇದೇನೋ ಅಂದ.
ಹಾ. ಹ್ಮ್. ಹ್ಮ್.
ಎಷ್ಟು ಬೇಕು ಅಂದೆ.
ಹ್ಮ್.
ನಾನು ಕಡಿಮೆ ಚಾಪುನಲ್ಲಿ ಏನು ಕಡಿಮೆ ಉಂಟಾ?
ಹ್ಮ್. ಹೌದಪ್ಪ. ಹಾ.
ಎಷ್ಟು ಬೇಕು ಅಂದೆ.
ಹ್ಮ್.
ಹೆಚ್ಚು ಬೇಡ, ಒಂದು ಎರಡು ಕೊಡು ಅಂದ.
ಹ್ಮ್.
ಎರಡು ಯಾರ್ದವನು ಎರಡು ಕೊಟ್ಟೆ.
ಹಾ.
ಅವನು ಕೊಟ್ಟದ್ದು ಎಷ್ಟು ಮಾರ?
ಎಷ್ಟು ಕೊಟ್ಟ?
ಅಯ್ಯಪ್ಪ, ಅವನು ಕೊಟ್ಟು ಕಂಡಾಪಟ್ಟಿ ಕೊಟ್ಟದ್ದು.
ಹಾ. ಒಳ್ಳೆ ಹಣ ಕೊಟ್ಟ.
ಒಳ್ಳೆ ಹಣ ಕೊಡುವುದಲ್ಲ, ಬಡಿಗೆ ಕೊಟ್ಟದ್ದು ನಮಗೆ.
ಮುಡಿಯ?
ಯಾಕೆ?
ಯಾಕೆ?
ಅವನು ಕೊನೆ ನೋಡಿದಾಗ ಅವನು ಯಾರು?
ಹಾ. ಯಾರು?
ಅವನು ಅಧಿಕಾರಿ ಎಂಬ್ರ ಮಗನು.
ಓಹೋ.
ಅವನು ಬಂದದ್ದು ಮಾರ್ರ.
ಹ್ಮ್.
ಅವನು ಅಧಿಕಾರಿ ಅಂತ ನನಗೆ ಗೊತ್ತುಂಟ?
ಅಲ್ವಾ?
ಬರುದು ಹೋಗುದು ಇದು.
ಹ್ಮ್.
ಏನು ಹೆಚ್ಚು ಪರಿಚಯ ಇರುವುದಿಲ್ಲ.
ಅಲ್ಲಿ ಯುವ ಈ ಎಷ್ಟೊತ್ತಿಗೆ ಬಂದು ಮರೆ?
ಈಗ ನಾನೇನು ಮಾಡಿದ್ದೇನೆ, ಪರಿಚಯ ಇಲ್ಲದವರಿಗೆ ಕೊಡುವುದೇ ಇಲ್ಲ.
ಹ್ಮ್.
ಕೊಟ್ಟೆ ಅಂತ ನಮ್ಮ ಪರಿಚಯ ಆಗ್ತದೆ, ಅವತ್ತು ನೆನಪುಂಟಲ್ಲ.
ಹಾ.
ಈಗ ಒಮ್ಮೆ ಪರಿಚಯ ಇದ್ದವರಿಗೆ ಮಾತ್ರ ಕೊಡುವುದು ನಾವು.
ಓಹೋ.
ಇಲ್ಲೇ ಬನ್ನಿ.
ಈ ಉದ್ಯೋಗದಲ್ಲಿ ಸ್ವಲ್ಪ ಹಣ ಗಳಿಸಿದೆ.
ನೀವು ಎಷ್ಟೊತ್ತು ಬಂದು?
ಮನೆ ಮಾಡಿದೆ ಮಾರ್ರ.
ಹೌದಪ್ಪ.
ಎಷ್ಟೊತ್ತಿಗೆ ಬಂದೆ? ಈಗ ಬಂದಟ್ಟೆ.
ಮನೆ ಮಾಡಿ ಮನೆ ಬಿದ್ದು ಹೋಗ್ಲಿಕ್ಕಾಗಿತ್ತು ಬೇರೆ ವ್ಯವಹಾರದಲ್ಲಿ.
ಹ್ಮ್. ಹ್ಮ್.
ಈ ಉದ್ಯೋಗಕ್ಕೆ ಯಾವ ಕೈ ಹಾಕಿದೆ ನಾನು.
ಹಾ.
ಮನೆ ಮೇಲೆ ಮನೆ, ಎರಡು ಮನೆ ಮಾಡಿದ್ದೇನೆ.
ಹೌದಪ್ಪ. ಹೌದಾ?
ಹೌದು.
ಹ್ಮ್ ಹ್ಮ್.
ಈ ಉದ್ಯೋಗ ಮಾಡ್ತಾ ಮಾಡ್ತಾ ನಾವು ಕಾಸು ಸಂಪಾದನೆ ಆಗ್ತದೆ.
ಹ್ಮ್. ಹ್ಮ್.
ಇದ್ರ ಸಂಪಾದನೆ ಆಗುವುದುಂಟು. ಏನಾದ್ರೂ ಕಡ ಕೊಟ್ಟ್ಯಾ ಆ ಬದಿ ಮೊಗ ಹಾಕುದಿಲ್ಲ.
ಹಾ. ಹ್ಮ್.
ಯಾಕೆ?
ಯಾಕೆ?
ಇವು ಸೀರೆ ನಾಳೆ ಬೆಳಗ್ಗೆ ಕೇಳ್ತಾ ಅಂತೇಳಿ ಆ ಕಡೆ ಓಡಾಡುವುದು.
ಹಾ ಹಾ ಹಾ. ಹ್ಮ್.
ಈಗ ಹಾಗಲ್ಲ, ಹಣ ಕೊಟ್ಟರೆ ಮಾತ್ರ ವ್ಯವಹಾರ ಮಾಡುವುದು.
ಹ್ಮ್.
ಆದ್ರಿಂದ ಬನ್ನಿ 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 ಬನ್ನಿ, ಯಾರ್ಯಾರಿಗೆ ಬೇಕಾ ಬನ್ನಿ ಬನ್ನಿ.
ಹಾ.
ಏನು ಇವತ್ತು ಯಾರು ಕೇಳುವುದಿಲ್ವಲ್ಲ, ಎಂದಕ್ಕೆ?
ಹ್ಮ್ ಹ್ಮ್.
ಒಬ್ರು ಯಾರು ಮಾತಾಡಿಸುವುದಿಲ್ಲಲ್ಲ.
ಹಾ.
ಆಯ್ತು, ಇಲ್ಲಿ ಮಾತಾಡಿಸುವುದಿಲ್ಲ, ಮುಂದೆ ಆಗ್ತೇನೆ ನಾನು.
ಇದ್ದರಾಸಿ.